ಮ್ಯಾಡಿ, ಯಾವಾಗಲೂ ನಿನ್ನ ಜೊತೆಲೇ ಇರಬೇಕು ಅನ್ಸುತ್ತೆ ಮ್ಯಾಡಿ. ಒಂಥರ ಹುಚ್ಚಿಡಿಸ್ಬಿಟ್ಟಿದ್ಯಾ ನನಗೆ ನೀನು.
<laughs> ಅದೇನು ಹುಚ್ಚಲ್ಲ, ಅದು ಪ್ರೇಮ ಪಾಶ ಅಂತಾರೆ.
ಏನೋಪ್ಪ, ಯಾವ ಪ್ರೇಮ ಪಾಶನೋ ಏನೋ, ನಾನಂತೂ ಹುಚ್ಚ ಆಗ್ಬಿಟ್ಟಿದ್ದೀನಿ ನಿನ್ನ ಪ್ರೀತಿಲಿ.
ಹೌದಾ ಬೇಬಿ? ಅಷ್ಟು ಹುಚ್ಚಾಗಿರೋನು ಇನ್ನೂ ನೀನು ಎದ್ರಕಂಡು ಬಾಳ್ತಿದ್ಯಾ? ನಿಮ್ಮ ಮನೇಲಿ ನಿಮ್ಮ ಅಜ್ಜಿ, ನಿಮ್ಮ ಅವ್ವ ಅವ್ರಿಗೆಲ್ಲ ಎದ್ರಕ ಎದ್ರಕ ಸಾಯ್ತಿದ್ಯಾ? ಅಷ್ಟು ನನ್ನ ನನ್ನ ಬಗ್ಗೆ ಹುಚ್ಚಾಗಿರೋನು ನೀನು ನನ್ನ ಜೊತೆಲೇ ಇರಬೇಕಲ್ವ ಯಾವಾಗ್ಲೂ? ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನೀನು ಬಿಟ್ಟು ಹೋದಾಗೆಲ್ಲ.
ಅಯ್ಯೋ ಹುಚ್ಚಿ, ಈ ಹುಚ್ಚ ಯಾವಾಗಲೂ ನಿನ್ನ ಜೊತೆಲೇ ತಾನೇ ಇರೋದು. ಯಾವಾಗ ಹೋಗಿದ್ದೀನಿ ಮನೆಗೆ? ಈಗೀಗ ನಮ್ಮ ಮನೆಗೆ ಹೋಯ್ತಿಲ್ಲ. ನನ್ನ ಹೆಡ್ತಿನೂ ಮನೆ ಬಿಟ್ಟು ಹೋದ್ಮೇಲಂತೂ ನಾನು ಎಷ್ಟು ಹ್ಯಾಪಿಯಾಗಿದ್ದೀನಿ ಗೊತ್ತಾ? ಅವಳು ಯಾವಾಗಲೂ ಕಿರ್ಚಾಡೋಳು, ಅಚ್ಚಾಡೋಳು, ನನಗೆ ನೆಮ್ಮದಿನೇ ಇರಲಿಲ್ಲ. ಈಗ ನೋಡು ಎಷ್ಟು ನೆಮ್ಮದಿಯಾಗಿದ್ದೀನಿ ನಾನು. ಯಾವಾಗಾದ್ರು ಮನೆಗೆ ಹೋಯ್ತಾ ಇದ್ದೀನಾ? ಹೆಂಗೋ ಒಂದೊಂದು ಒಂದೊಂದು ಹೇಳ್ಕೊಂಡು ನಾವು ಓಟಿ ಮಾಡ್ತಾವ್ನಿ, ಹಂಗೆ ಮಾಡ್ತಾವ್ನಿ ಅನ್ಕೊಂಡು ನಾನು ಎಲ್ಲೂ ಮನೆಗೆ ಹೋಯ್ತಾ ಇಲ್ಲ. ಎಷ್ಟು ಇದು ಮಾಡ್ತಿದ್ದೀನಿ ನಾನು ನಿಂಗೋಸ್ಕರ, ನೀನು ಈ ಥರ ಮಾತಾಡ್ತೀಯಲ್ಲ.
ಹೌದು ಬೇಬಿ, ಅದಕ್ಕೆ ಅಲ್ವಾ ನನಗೆ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಒಂದು ವಾರದಿಂದ ಅಂತೂ ನಿನ್ನ ಮನೆಗೆ ಹೋಗಿಲ್ಲ, ಯಾವಾಗಲೂ ನನ್ನ ಜೊತೆಲೇ ಇರ್ತೀಯ. ನಾನು ಎಷ್ಟು ಹ್ಯಾಪಿಯಾಗಿದ್ದೀನಿ ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ಕೊಳಕ್ಕೆ ಆಯ್ತಾ ಇಲ್ಲ. ನನಗೆ ಎಷ್ಟು ಖುಷಿಯಾಗಿದೆ ಗೊತ್ತಾ?
<laughs> ಇನ್ಮೇಲಿಂದ ಯಾವಾಗಲೂ ಹಿಂಗೆ ಇರುತ್ತೆ. ನನ್ನ ಹೆಂಡ್ತಿ ಮುದೇವಿಗೆ ಅದಕ್ಕೆ ಡಿವೋರ್ಸ್ ಬಿಸಾಕಿರೋದು. ಈಗ ಅವಳು ಕ್ವಾಪ್ತಲ್ಲಿ ಈಗ ಸೈನ್ ಹಾಕಿ ಕೊಡ್ತಾಳೆ, ನಾನು ನೆಮ್ಮದಿಯಾಗಿರ್ಬೋದು. ಈಗ ಅವಳು ಕರ್ಕೊಬರೋಕ್ಕೂ ಹೋಗಿಲ್ವಲ್ಲ, ಈಗ ಅವಳು ಬಂದಾಳೆ, ಅವಳ ಆಟ ಗೆದ್ದದ ನನ್ನ ಆಟ ಗೆದ್ದದ ನೋಡೇ ಬಿಡದ. ಈಗ ಬಿಸಾಕಿರೋದು ಅದಕ್ಕೆ ಅವಳಿಗೆ.
ಆದರೂ ನಿನ್ನ ಹೆಂಡತಿ ಪಾಪ ಅನ್ಸುತ್ತೆ ಅಲ್ವಾ? ಅವ್ರ ಅವ್ವನ ಮಾತು ಕಟ್ಕ ಕಟ್ಕೊಂಡು ಸುಮ್ಮನೆ ಇದು ಮಾಡ್ತಾಳೆ.
ಹಾಂ, ಪಾಪನ? ಅವಳನ್ನ ಪಾಪ ಅಂದವ್ರಿಗೆ ಪಾಪ ಸುತ್ಕತ್ತೆ. ನೀನು ಸುಮ್ಮನಿರು ಮ್ಯಾಡಿ. ಅವಳಿಗೆ ಎಷ್ಟು ಕೊಬ್ಬು ಗೊತ್ತೇ, ಎಷ್ಟು ತಿಕ್ಕ ಗಾಂಚಲಿ ಆಡ್ತಾರೆ ಅವ್ವ ಮಕ್ಕಳಿಬ್ರುವೆ. ನಾನು ಎಷ್ಟು ಕೇಳಿದ್ರು ನಾಲ್ಕು ವರ್ಷದಿಂದ ಅವಳು ನನಗೆ ಏನು ಪ್ರೀತಿ ಕೊಟ್ಟವಳೆ. ನಾಲ್ಕು ವರ್ಷದಿಂದ ಅವಳು ನಾನು ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಯಾಕೆ ನೀನು ಲವ್ ಮಾಡ್ಕೊತಿದ್ದೆ? ಹಾಂ ಹೇಳು ನೀನೇ. ಹಾಂ, ನೀನು ಎಷ್ಟು ನೀನು ಎಷ್ಟು ಲವ್ ಕೊಟ್ಟೆ ನನಗೆ, ನೀನು ಎಷ್ಟು ಪ್ರೀತಿ ಮಾಡ್ತೀಯಾ ನನಗೆ. ಇನ್ನು ಪ್ರ ನೀನು ಬಿಟ್ಟರೆ ಪ್ರಪಂಚನೇ ಬೇಡ ಅನಿಸುತ್ತೆ. ಆ ಥರ ಒಂದು ಫೀಲು ಅವಳು ನನಗೆ ಮಾಡಿಸಿಲ್ಲ. ಒಂದು ಸಲಾರ ಫೀಲ್ ಆಗಿದ್ದಾನ ನಾನು? ನನ್ನ ಹೆಂಡ್ತಿ ಇಲ್ಲ ಅಂದರೆ ನಂಗೆ ಪ್ರಪಂಚನೇ ಇಲ್ಲ ಅನ್ನೋ ಥರ ಯಾವತ್ತು ಫೀಲ್ ಮಾಡಿಸಿದಾಳೆ ಅವಳು? ಯಾವತ್ತೂ ಮಾಡಿಸಿಲ್ಲ. ಬರೀ ನಾಟಕ, ಬರೀ ಆಟ, ಬರೀ ಅವ್ರ ಅವ್ವ ಹೇಳೋದು ಮಾತು ಕಟ್ಕೊಂಡು ನನ್ನ ಜೊತೆಲಿ ಜಗಳ. ನಿಮ್ಮವ್ವ ಹಂಗೆ, ನಿಮ್ಮ ಅಜ್ಜಿ ಹಿಂಗೆ, ಅವಳು ಹಂಗೆ, ನನ್ನ ವಾರ್ಗಿತಿ ಹಿಂಗೆ, ಅವ್ರು ಹಿಂಗೆ ಇವ್ರು ಹಿಂಗೆ, ನಾನು ಆ ಸ್ಟೇಟಸ್ಸು, ನಾನು ಅಷ್ಟು ದುಡ್ಡು ಮಡಗಿದ್ಲು ನಮ್ಮವ್ವ, ನಾನು ಇಲ್ಲಿ ಕಟ್ಕೊಬಿಟ್ಟು ನಿನ್ನಂಥವ್ನು ಕಟ್ಕೊಂಡು ನನ್ನಂಥವ್ನು ಕಟ್ಕೊಂಡು ಅಂತ ಬರೀ ನಾಟಕ, ಬರೀ ನಾಟಕ. ಜಗಳ ಆಡಿ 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 ಸುಸ್ತಾಗಿ ಪ್ರೀತಿ ಅನ್ನೋದೇ ಇರಲಿಲ್ಲ ನಮ್ಮ ಮಧ್ಯೆ. ನಮ್ಮ ಮಧ್ಯೆ ಯಾವುದು ಇರಲಿಲ್ಲ, ಎಲ್ಲ ಬರೀ ದ್ವೇಷ, ಬರೀ ಜಗಳ, ಬರೀ ಕಿತ್ತಾಟ. ಫ್ಯಾಕ್ಟ್ರಿಯಿಂದ ಯಾಕಾರು ಓದನೋ ಶಿವನೇ ಮನೆಗೇ ಅನ್ಸೋ ಥರ ಆಗಿತ್ತು. ಅದೇ ಒಂದು ಚೂರು ಬ ಪ್ರೀತಿನೇ ಇಲ್ದೇ ಬರಡಾಗಿದ್ದಿ ಜೀವಕ್ಕೆ ಪ್ರೀತಿ ಕೊಟ್ಟಿದ್ದು ನೀನು ಬ್ಯಾಡಿ, ನೀನು ನನಗೆ. ಅದಕ್ಕೋಸ್ಕರ ನಾವು ಅವಳಿಗೆ ಪಾಪನ ಅವಶ್ಯಕತೆಯೇ ಇಲ್ಲ. ಅವಳು ಅಷ್ಟು ನನ್ನ ನನ್ನ ಹೊಟ್ಟೆ ಉರ್ಸ್ಕೊಂಡು ಅದಾದ ಮೇಲೆ ನಾನು ಅವಳನ್ನ ಬಿಟ್ಟಿರೋದು. ನಾಲ್ಕು ವರ್ಷ ಅವಳ ಜೊತೆಲಿ ಸಂಸಾರ ಮಾಡ್ಕೊಂಡು ಅಷ್ಟು ಕಷ್ಟ ಅನುಭವಿಸ್ಕೊ ಬಂದಿದ್ದೀನಿ. ನೀನೇ ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿನ.
ಹೌದು ಬೇಬಿ, ಹೌದು, ನೀವು ಹೇಳ್ತಾ ಇರೋದು ನಿಜನೇ ಅನಿಸುತ್ತೆ ನನಗೆ. ಅವಳೇನು ಪಾಪ ಇಲ್ಲ ಬಿಡು, ಅವಳು ಗಟವಾಣಿ. ಇದೇ ಖುಷಿಲಿ ಬೇಬಿ ಪಬ್ ಹೋಗೋಣ.
ಅಯ್ಯೋ ಇದೇನಪ್ಪ, ಇವಳು ಒಂದು ಸತಿ ಪಬ್ಬಕ್ಕೆ ಕರ್ಕೊ ಹೋದ್ರೆ ಇವಳನ್ನ ಹತ್ತು ಸಾವಿರ ಇಲ್ದೇ ಈಚೆಗೆ ಬರೋದಿಲ್ಲ. ಏನು ಸುಮ್ಮನೆ ಇರೋ ಬರೋದೆಲ್ಲ ಹಿಂಗೆ ಖರ್ಚಾಯ್ತಾ ಕೂತದಲ್ಲ. ಹಾಂ, ನಾನು ನನಗೆ ಬರೋ ಸಂಬಳದಲ್ಲಿ ನಮ್ಮ ಅಟ್ಟಿಗೂ ಕೊಟ್ಕೊ ಚೀಟಿ ಕಟ್ಕೊಂಡು ಎಲ್ಲ ನನ್ನ ಹೆಂಡ್ತಿಗೂ ಕೊಟ್ಕೊಂಡು ಸಂಬಳಸ್ಕೊ ಹೋಯ್ತಿ ಇನ್ನೊಸಿ ಮಿಕ್ಕತ್ತಿತ್ತು. ಇವಳ ಜೊತೆಲಿ ಒಂದು ವಾರದಿಂದ ಒಂದು ತಿಂಗಳು ಸಂಬಳ ಎಲ್ಲ ಖಾಲಿನೇ ಆಗೋಯ್ತು. ನಂತವು ಇರೋ ಬರೋದೆಲ್ಲ ಖರ್ಚಾಗೋಯ್ತಾ ಕೂತದೆ. ಇವಳು ಹಂಗೆ ಲ್ಯಾವಿಶ್ ಆಗಿ ಬದುಕಕ್ಕೆ ಹೋದರೆ ನಮ್ಮ ದುಡ್ಡೆಲ್ಲ ವೇ ಹೋಯ್ತಾ ಕೂತದಲ್ಲ. ಏನು ಹೆಂಗೆ ಹೇಳೋದು ಇವಳಿಗೆ? ಬಡಸ್ತನದಲ್ಲಿ ಬದುಕದ ನಾವು ನಾವು ಪ್ರೀತಿಯಾಗಿರೋದ ಅಂತ ಹೆಂಗೆ ಹೇಳ್ಕೊಳ್ಳೋದು ಅಂತಲೇ ಅರ್ಥ ಆಯ್ತಿಲ್ಲ. ಮಾತೆತ್ತಿದ್ರೆ ಪಬ್ಬು ಅಂತಾಳೆ, ಮಾತೆತ್ತಿದ್ರೆ ಜೊಮ್ಯಾಟೊ ಮಾಡೋದ ಸ್ವಿಗ್ಗಿ ಮಾಡೋದ ಅಂತಾಳೆ. ಏನು ಬರೀ ಫುಡ್ಡ ಅಲ್ಲಿ ಇಲ್ಲಿ ತರ್ಸ್ಕೊ ತಿನ್ನೋದೇ ಆಯ್ತಲ್ಲ ಇವಳು.
ಬೇಬಿ ಏನು ಯೋಚನೆ ಮಾಡ್ತಿದ್ಯಾ ಬೇಬಿ? ಇದೇ ಖುಷಿಲಿ ನಾವು ಪಾರ್ಟಿ ಮಾಡೋಣ ಬೇಬಿ, ಪಬ್ ಹೋಗೋಣ ಬೇಬಿ. ಊಟ ಗೀಟ ಏನು ಇಲ್ಲಿ ಮಾಡ್ಕೊಳ್ಳೋದು ಬೇಡ, ಅಲ್ಲೇ ಹೋಗಿ ಊಟ ಗೀಟ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಬರೋದ ಬಾ ಬೇಬಿ.
ಅದು ಮ್ಯಾಡಿ ಹೋಗ್ಬೋದಾಗಿತ್ತು. ಅದು ಕುಡಿಯೋದು ಆರೋಗ್ಯಕ್ಕೆ ಹಾನಿಕರ. ಹಂಗೆ ಹೋಗಿ ಹೋಗಿ ಪಬ್ಬಲ್ಲಿ ಮೂರು ಮೂರು ದಿವ್ಸಕ್ಕೂ ಕುಡಿದ್ರೆ ಏನು ಚಂದ? ನಾವು ಹೋದ್ರೆ ಲಿಮಿಟಲ್ಲಿ ಇರೋದಿಲ್ಲ. ನೀನು ನನಗಿಂತ ಹೆಚ್ಚು ಸುಮ್ಮನೆ ಕುಡಿದು ಬಿಡ್ತಿದ್ದೆ ಜಾಸ್ತಿಯ. ನಿನ್ನ ಆರೋಗ್ಯಕ್ಕೂ ಒಳ್ಳೇದಲ್ಲ. ಆಮೇಲೆ ನಿನ್ನ ಬ್ಯೂಟಿ ಹಾಳೈತೆ. ನನ್ನ ಮ್ಯಾಡಿ ಬ್ಯೂಟಿ ಹಾಳಾದರೆ ಚೆನ್ನಾಗಿರಲ್ಲ. ಈಗ ನೋಡಿ ಹೆಂಗಿದೆ ನೀನು, ಒಳ್ಳೆ ಟೊಮಟೊ ಹಣ್ಣಂಗೆ. ಈಗ ಏನಾರ ನೀನು ಕುಡಿದು ಕುಡಿದು ನಿನ್ನ ಬ್ಯೂಟಿ ಎಲ್ಲ ಹಾಳಾಗ್ಬಿಟ್ರೆ ನೋಡೋಕ್ಕದ್ದ? ಅದಕ್ಕೆ ನಾನು ಯೋಚನೆ ಮಾಡ್ತಾ ಇರೋದು.
ಹೌದು ಬೇಬಿ, ಬೂಟಿ ಹಾಳಾಗೋದ? ಅಯ್ಯಯ್ಯೋ, ಅದು ನಾನು ನಾವು ನಾನು ಅವಾಗಿಂದನೂ ಕುಡಿತೀನಿ, ನನಗೇನು ಏನು ಆಗೇ ಇಲ್ಲ.
ನೋಡು ಮ್ಯಾಡಿ, ನೀನು ಹಿಂಗೆ ಕುಡ್ಕ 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 ಹೋಯ್ತಿದ್ದೆ. ಒಂದು ದಿವಸನೂ ಗ್ಯಾಪ್ ಕೊಡದೆ ನೀನು ಕುಡಿತಾನೇ ಇದ್ದರೆ ನಿಂಗೆ ಗೊತ್ತಾಗಲ್ಲ. ಸಡನ್ನಾಗಿ ಎಲ್ಲ ಮುಖ ಎಲ್ಲ ಸುಟ್ ಸುಕ್ಕಟ್ಕೊಳ್ಳೋದು, ಮುಖದಲ್ಲೆಲ್ಲ ಎಲ್ಲ ರ್ಯಾಷಸ್ ಥರ ಬರೋದು, ಪಿಂಪಲ್ಸ್ ಬರೋದು, ಆಮೇಲೆ ಕೂದಲೆಲ್ಲ ಉದುರೋಗೋದು, ಹಿಂಗೆಲ್ಲ ಆಯ್ತಾ ಇರುತ್ತೆ. ಆಮೇಲೆ ಗೊತ್ತೈತೆ ನಿನಗೆ. ಆಮೇಲೆ ಕಂಟ್ರೋಲ್ ಹೆಂಗೆ ಮಾಡೋಕ್ಕಾಯ್ತದೆ ನಿನಗೆ? ಎಲ್ಲ ಆದಮೇಲೆ ಮುಖ ಎಲ್ಲ ಹಾಳಾದ್ಮೇಲೆ ಇನ್ನೇನು ಕಂಟ್ರೋಲ್ ಮಾಡಿ? ಈಗಲೇ ನಾವು ಬ್ಯೂಟಿ ನಮ್ಮ ಬ್ಯೂಟಿ ಹಾಳಾಗದೇ ಇರುವಾಗಲೇ ನಾವು ಕ್ರಮ ಕೈಗೊಳ್ಬೇಕು. ಅದಕ್ಕೋಸ್ಕರನೇ ನನಗೆ ಹೇಳ್ತಿರೋದು, ಇನ್ನೇನು ಇಲ್ಲ. ದುಡ್ಡಿನ ವಿಷಯಕ್ಕೆ ನಾನೇನಿಲ್ಲ, ಹತ್ತಿಲ್ದರೆ ಇಪ್ಪತ್ತು ಸಾವಿರ ಹೋಗ್ಲಿ ನಿಂಗೆ ಕೊಡ್ಸೋಕೆ ನಾನೇನು ತೊಂದರೆ ತಗೊಳ್ಳೋದಿಲ್ಲ. ಆದರೆ ನಿನ್ನ ಬ್ಯೂಟಿ ಹಾಳಾಗಬಾರ್ದಲ್ವಾ? You are very beautiful my dear lady.
ಹ್ಞೂ ಬೇಬಿ, ನನ್ನ ಬ್ಯೂಟಿ ಮಾತ್ರ ಹಾಳಾಗಬಾರ್ದು, ಬೇಡ ಬಿಡು ಕುಡಿಯೋದು. ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಆಮೇಲೆ ಹೊಂಟೋದ್ರೆ ನಾನು ಏನು ಮಾಡೋದು? ನನ್ನ ಬ್ಯೂಟಿ ಹಾಳಾಗೋದ್ರೆ ನಾನು ಇದ್ರು ಒಂದೇ, ನಾನು ಸತ್ರು ಒಂದೇ. ಬೇಡ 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 ಬೇಡ.
ಉಫ್, ಸದ್ಯ ನನ್ನ ಐಡಿಯಾ ವರ್ಕ್ ಆಯಿತು ಕಣಪ್ಪ, ಹತ್ತು ಸಾವಿರ ರೂಪಾಯಿ ಉಳೀತು.
ಬೇಬಿ, ನಿನಗೆ ನಾನು ಅಂದರೆ ಎಷ್ಟು ಇಷ್ಟ ಅಲ್ವಾ ಬೇಬಿ? ಎಷ್ಟು ಲವ್ ಮಾಡ್ತೀಯಾ, ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತೀಯಾ, ನನ್ನ ಬ್ಯೂಟಿ ಹಾಳಾಗಬಾರ್ದು ಅಂತ ಎಷ್ಟು ಕೇರ್ ಕೇರ್ ತೋರಿಸ್ತೀಯಾ. ನಾನು ನನಗಂತೂ ನಿನ್ನಂಥ ಲವರ್ ಸಿಗಬೇಕು ಅಂದರೆ ಪುಣ್ಯನೇ ಮಾಡಿರಬೇಕು. ನನ್ನ ಮುದ್ದು ಬೇಬಿ ನೀನು.
ಹ್ಞೂ ಮ್ಯಾಡಿ, ನಾನು ನಿನ್ನ ತುಂಬ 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 ಲವ್ ಮಾಡ್ತೀನಿ.
I love you so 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 much.
I love you too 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 so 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 many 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 so much.
Baby, ಯಾರ್ದೋ ಕಾಲ್ ಬತ್ತೈತೆ ನೋಡು. ಒಂದು ಆಗ್ಲೂ ಎರಡು ಸತಿ ಎತ್ತಿಲ್ಲ ನೀನು, ಈಗ ಇನ್ನೊಂದು ಸತಿ ಬತ್ತೈತೆ, ಯಾರು ನೋಡು.
ಅಯ್ಯೋ, ನಾನು ನೋಡಾಯಿತು ಆಗಲೇ. ನಮ್ಮವ್ವ ಆಗ್ಲಿಂದ ಫೋನ್ ಮಾಡ್ತದೆ, ಬಾ ಬಾ ಅಂತ ಕರೀತೆ. ಈಗ ಅದಕ್ಕೋಸ್ಕರನೇ ಈಗ ಫೋನ್ ಎತ್ತಲ್ಲ. ಆಮೇಲೆ ಓಟಿ ಮಾಡ್ತಿದ್ದಿ ಕಣವ, ಫ್ಯಾಕ್ಟ್ರಿಲಿ ಇದ್ದಿ ಇದಕ್ಕೆ ಹಿಂಗೆ ಫೋನ್ ಮಾಡಿ ಮಾಡಿ ಇದು ಮಾಡಿದೆ ಅಂದ್ಬಿಟ್ಟು ಆಮೇಲೆ ಹೇಳ್ಬಿಡ್ತೀನಿ. ಅಲ್ಲೇ ನೈಟ್ ಆಯಿತು ಕಣವ, ಇಲ್ಲೇ ಉಳ್ಕೊತೀನಿ ನಮ್ಮ ಫ್ರೆಂಡ್ ಮನೇಲಿ ಅಂತ ಹೆಂಗೋ ಹೇಳ್ಬಿಟ್ಟು ಸಂಬಳ್ಸೋದ ಅಂದ್ಬಿಟ್ಟು ಅದಕ್ಕೆ ಫೋನ್ ಎತ್ತಾ ಇಲ್ಲ, ಸುಮ್ಮನಿರು.
ಓ ಹಂಗ? ಅಯ್ಯೋ, you are very intelligent baby. ಯಾವಾಗ ಇದೆಲ್ಲ ಕಲ್ತ್ಕೊಂಡೆ ಬುದ್ಧಿನ ನೀನು? ಆ ಈಗ ನಾನು ನಿನ್ನ ಸುಮ್ ಸ್ವಲ್ಪ ದಡ್ಡ ಅನ್ಕೊಬಿಟ್ಟಿದ್ದೆ. ಏನು ಈ ಥರ ಸ್ಮಾರ್ಟಾಗಿ ಎಲ್ಲ ಕಲ್ತ್ಕೊಬಿಟ್ಟಿದ್ಯಾ, ಐಡಿಯಾಗಳೆಲ್ಲ ಹುಡ್ಕೋದು ಎಲ್ಲನೂ?
<laughs> ಒಂದು ಸಪಾನೆ ಟೈಮು ನಾನು ದಡ್ಡನೇ ಆಗಿದ್ದೆ, ಅದಕ್ಕೆ ನಾನು ಹೆಡ್ತಿ ಕಟ್ಕೊಂಡಿದ್ದು ನಾನು. ಈಗ ನಿನ್ನ ಲವ್ ಮಾಡಿದ್ಮೇಲೆ ಈ ಥರ ಸ್ಮಾರ್ಟಾಗಿ ಯೋಚನೆ ಮಾಡೋದು ಕಲ್ತ್ಕೊಬಿಟ್ಟಿದ್ದೀನಿ. ಎಲ್ಲ ನಿನ್ನ ಥರ ಸ್ಮಾರ್ಟ್ ಪೀಪಲ್ ಜೊತೆ ಸೇರ್ಕೊಬಿಟ್ಟು ಎಲ್ಲ ಒಳ್ಳೊಳ್ಳೆ ಐಡಿಯಾಗಳು ಬರುತ್ತೆ. ಎಲ್ಲ ನಾನು ಸ್ಮಾರ್ಟ್ ಆಗ್ಬಿಟ್ಟಿದ್ದೀನಿ ಮ್ಯಾ ಮ್ಯಾಡಿ, ನಿಂಗೆ ಗೊತ್ತಿಲ್ವಾ? ನಾನು ಮೊದಲಿಂದನೂ ಹಸಿ ಸ್ಮಾರ್ಟೇ, ಬಟ್ ನನ್ನ ಹೆಡ್ತಿ ಕಟ್ಕೊಳ್ಳೋ ಟೈಮಲ್ಲಿ ಮಾತ್ರ ದಡ್ಡ ಆಗಿದ್ದೆ. ಆಮೇಲೆ ಆಮೇಲೆ ನಿನ್ನಂಥವ್ರು ನೋಡಿದ್ಮೇಲೆ ಸ್ಮಾರ್ಟ್ ಆಗಲೇಬೇಕಲ್ಲ ಹುಡುಗರು, ಅದಕ್ಕೆ ಸ್ಮಾರ್ಟ್ ಆಗಿದ್ದೀನಿ.
ಛೀ ಕಳ್ಳ, ಹೆಂಗೆ ಮಾತಾಡ್ತೀಯ ನೋಡು ನೀನು. ಮಾತು ಕಲ್ತ್ಕೊಬಿಟ್ಟಿದ್ಯಾ ಕಣೋ ಈಗ ನೀನು. ಮೊದಲು ಮಾತಾಡೋಕ್ಕೆ ಇದು ಮಾಡ್ಕೊತಿದ್ದೆ ನಾನು, ಅಷ್ಟು ಮಾತಾಡಿದ್ರು ಒಂದು ಎರಡು ಮಾತಾಡ್ತಿದ್ದೆ. ಈಗ ನನ್ಗಿಂತ ಮಾತು ಉಳ್ಳಿ ಉರ್ದೋಣಂಗೆ ಉಳ್ಳಿ ಉರ್ದೋಣಂಗೆ ಮಾತಾಡ್ತೀಯಾ. ಏನು ಸುಮ್ಮನೆ ನನಗೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತೀಯಾ?
ಇನ್ನೇನು ಮಾಡಬೇಕು, ಈ ಥರ ಪಟಾಕಿ ಥರ ಹುಡುಗಿ ಸಿಕ್ಕಿದ್ರೆ ಅವಳು ಅಷ್ಟು ಮಾತಾಡ್ಬೇಕಾದ್ರೆ ನಾನು ಅರ್ಧನಾರು ಕಲ್ತ್ಕೊಬಾರ್ದಾ? ನಿನ್ನ ಜೊತೆ ಮಾತಾಡಿ ಮಾತಾಡಿ ನಿನ್ನ ಜೊತೆ ಸೇರಿ ಸೇರಿ ಇವೆಲ್ಲ ಮಾತ್ಕೊಳ್ ಕಲ್ತಿರೋದು ನಾನು. ಮೊದಲು ನಾನು ಏನು ಅಷ್ಟು ಮಾತಾಡ್ತಿರ್ಲಿಲ್ಲ, ಭಾಳ ಡೀಸೆಂಟಾಗಿದ್ದೆ. ಈಗ ನನ್ನ ಸೈಲೆಂಟಾಗಿರೋ ಹುಡುಗನ್ನ ಕರ್ಕೊಬಂದು ವೈಲೆಂಟ್ ಮಾಡ್ಬಿಟ್ಟಿದ್ಯಾ ಮ್ಯಾಡಿ, ನಿನ್ನಿಂದನೇ ನಾನು ಹಾಳಾಗಿರೋದು.
ಆಹಾ, ಗೊತ್ತು ಬಿಡು ನೀನು ಎಷ್ಟು ಸೈಲೆಂಟು ಅಂತ. ನೀನು ಎಷ್ಟು ಸೈಲೆಂಟು ಅಂತ ಆಗಲೇ ಗೊತ್ತಾಯ್ತು. ನೀನು ಹೆಂಗೆ ನನ್ನ ಜೊತೆಲಿ ಬಿಹೇವ್ ಮಾಡ್ತಿದ್ದೆ ಆಗಲೇ. ನಾನು ವೈಲೆಂಟ್ ಮಾಡಿದನಂತೆ, ನೀನು ಎಷ್ಟು ವೈಲೆಂಟು ಅಂತ ನಂಗೆ ಗೊತ್ತಿಲ್ವಾ? <laughs>